ಸದ್ಧರ್ಮ ಬಂಧುಗಳಿಗೆ ಜೈ ಜಿನೇಂದ್ರಗಳು. ಪ್ರಥಮ ಮೋಕ್ಷಗಾಮಿ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯು ಕೇವಲಿಯೇ ಹೊರತು ತೀರ್ಥಂಕರರಲ್ಲ. ಆದರೂ ಇತರ ಕೇವಲಿಗಳಿಗಿಂತ ಬಾಹುಬಲಿಗೇಕೆ ಇಷ್ಟೊಂದು ಪ್ರಾಶಸ್ತ್ಯವಿದೆ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಶಲಾಕ ಪುರುಷನಾದ ಬಾಹುಬಲಿಯು ತನ್ನ ಅಣ್ಣ ಭರತನೊಂದಿಗೆ ಯುದ್ಧ ಮಾಡಿದ ಕಾರಣಕ್ಕೆ ಪರಿತಪಿಸಿ ವೈರಾಗ್ಯ ತಾಳಿದರು. Vrushabhanath ತೀರ್ಥಂಕರರ ಸಮವಸರಣದಲ್ಲಿ ದೀಕ್ಷೆಯನ್ನು ಪಡೆದು ಭರತನ ರಾಜ್ಯದಲ್ಲಿ ಚಕ್ರವರ್ತಿಗೆ ಸೇರಿದ ಭೂಮಿಯಲ್ಲಿ ಸಂಚಾರ ಮಾಡಲು ಬಯಸದೆ ಒಂದು ವರ್ಷದವರೆಗೆ ಕದಲದೆ ಒಂದೆಡೆಯೇ ನಿಂತು ಧ್ಯಾನವನ್ನು ಮಾಡಿದರು. ಆದರೂ ಕೂಡ ಒಂದು ಚಿಂತೆ ಅವರನ್ನು ಬಿಡಲಿಲ್ಲ. ಮುನಿಯಾಗಿ ತಾನು ಭರತನ ನೆಲದಲ್ಲಿ ಎರಡು ಪಾದಗಳನ್ನು ಊರಿ ತಪಸ್ಸು ಮಾಡುತ್ತಿರುವೆನಲ್ಲ, ಭರತನ ಹಂಗಿನಲ್ಲಿರುವೆನಲ್ಲ ಎಂದು ಯೋಚನೆಯಾಯಿತು. ಇದರಿಂದಾಗಿ ಒಂದು ವರ್ಷ ನಿಂತ ಕಡೆಯೇ ನಿಂತು ಕಠಿಣ ತಪಸ್ಸು ಮಾಡಿದರೂ ಕೂಡ ಸರ್ವಜ್ಞತ್ವ ಪ್ರಾಪ್ತವಾಗಲಿಲ್ಲ. ಇತ್ತ ಅನಂತ ವೀರ್ಯರಿಗೆ ಕೇವಲ ಜ್ಞಾನ ಪ್ರಾಪ್ತವಾದರೂ ಬಾಹುಬಲಿಗೇಕೆ ಈ ಸಿದ್ಧಿ ಸಾಧ್ಯವಾಗುತ್ತಿಲ್ಲವೆಂದು ಭರತನು ಆದಿತೀರ್ಥಂಕರರನ್ನು ಕೇಳಿದಾಗ ಅವರು, ನಾನು ನಿಂತ ನೆಲ ನನ್ನದಲ್ಲ, ಅಣ್ಣನದು ಎಂಬ ಮಾನಕಷಾಯ ಬಾಹುಬಲಿಯ ಸಾಧನೆಗೆ ಅಡ್ಡಿಯಾಗಿದೆ ಎಂದು ಹೇಳುತ್ತಾರೆ. ಆಗ ಭರತನು ಬಾಹುಬಲಿಯ ಬಳಿ ಬಂದು ತನ್ನ ಕಿರೀಟ ಹಾಗೂ ಖಡ್ಗವನ್ನು ಆತನ ಪಾದತಲದಲ್ಲಿರಿಸಿ, ಹೇ ಮುನೇಂದ್ರ, ನಿಮ್ಮ ಎರಡು ಹೆಜ್ಜೆಗಳು ನನ್ನ ಭೂಮಿಯಲ್ಲಿವೆ ಎಂಬ ಈ ತಪ್ಪು ಭಾವನೆ ಬೇಡ. ವಸುಧಾ ಕಾಹುಕಿ ನಾಭಯಿ, ಈ ಭೂಮಿ ನನ್ನದೂ ಅಲ್ಲ, ನಿಮ್ಮದೂ ಅಲ್ಲ, ಯಾರದ್ದೂ ಕೂಡ ಅಲ್ಲ. ಎಷ್ಟೋ ಜನರು ಬಂದು ಹೋದರೂ ಕೂಡ ಯಾರೂ ಕೂಡ ಪೃಥ್ವಿಗೆ ಶಾಶ್ವತ ಒಡೆಯರಿಲ್ಲ. ಆದ್ದರಿಂದ ರತ್ನತ್ರಯದಿಂದ ಕೂಡಿದ ಆತ್ಮಧರ್ಮವನ್ನು ಮಾತ್ರ ಕುರಿತು ಚಿಂತಿಸಿ ಎಂದು ಹೇಳುತ್ತಾನೆ. ಆಗ ಬಾಹುಬಲಿಗೆ ಇದು ಅಣ್ಣನ ನೆಲ ಎಂಬ ಮಾನಕಷಾಯ ನಿವಾರಣೆಯಾಗಿ ಆತ್ಮಧ್ಯಾನದಲ್ಲಿ ತಲ್ಲೀನಗಾಗಿ ಅನಂತರ ಕೇವಲ ಜ್ಞಾನಿಯಾಗುತ್ತಾರೆ. ಆ ವಿರಾಗಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗಿ ಶರೀರ ಆಕಾಶದಲ್ಲಿ ತೇಲಾಡುವಾಗ ದೇವಾನುದೇವತೆಗಳು ವಾದ್ಯಘೋಷದೊಂದಿಗೆ ಸಿಂಧು, ಗಂಗೆ ಮೊದಲಾದ ಪುಣ್ಯ ತೀರ್ಥಗಳು ಕ್ಷೀರಸಾಗರದ ಹಾಲಿನ ಅಭಿಷೇಕಗೈದು ಪುಷ್ಪವೃಷ್ಟಿಗೆರೆಯುತ್ತಾರೆ. ಗುಣಗಳ ಗಣಿಯಾದ ಬಾಹುಬಲಿಯು ತಂದೆಗಿಂತ ಮೊದಲೇ ಮೋಕ್ಷಶ್ರೀಯನ್ನು ಆಲಂಗಿಸಿದಾಗ Bharat ಚಕ್ರವರ್ತಿಯು ಬಾಹುಬಲಿಯ 52 ಧನುಷ್ಯ ಪ್ರಮಾಣದ ಪಚ್ಚಕಲ್ಲಿನ ವಿಗ್ರಹವನ್ನು ಮಾಡಿಸಿ ಪೂಜೆಯನ್ನು ಮಾಡಿದನು. ಭರತನು ತನ್ನ ತಂದೆ ಪ್ರಥಮ Teerthankara 16ನೇ ಮನು ಯುಗದ Adinath ಎನಿಸಿದ ವೃಷಭನಾಥರ ಮೂರ್ತಿಯನ್ನು ಮಾಡಿಸದೆ ಕೇವಲಿಯಾಗಿ ನಿರ್ವಾಣಗೈದ ಬಾಹುಬಲಿಯ ಮೂರ್ತಿಯನ್ನು ಮಾಡಿಸಿ ಅವರ ತ್ಯಾಗ ಮತ್ತು ತ್ಯಾಗದಿಂದ ಗಳಿಸಿದ ಮೋಕ್ಷದ ಮಹತ್ವವನ್ನು ಎಲ್ಲೆಡೆಯೂ ಪಸರಿಸಿದ.
ಬಾಹುಬಲಿ ಅಪ್ರತಿಮ ವೀರನಾದರೂ, ಚಕ್ರವರ್ತಿಯಾಗುವ ಸಾಮರ್ಥ್ಯವಿದ್ದರೂ ತ್ಯಾಗ, ಧ್ಯಾನದ ಕಡೆಗೆ ಮನಸ್ಸು ಮಾಡಿದರು. ಅಣ್ಣನ ರಾಜ್ಯದಲ್ಲಿ ವಿಹಾರ ಮಾಡಲು ಮನಸ್ಸಿಲ್ಲದೆ ಒಂದು ವರ್ಷದವರೆಗೆ ಒಂದೆಡೆಯೇ ಧ್ಯಾನದಲ್ಲಿ ನಿಂತ ಸ್ವಾಭಿಮಾನಿ. ಭೂತ ವರ್ತಮಾನ ಕಾಲದ ತೀರ್ಥಂಕರರೆಲ್ಲರನ್ನೂ ಮೀರಿಸಿದ ತಪಸ್ಸನ್ನು ಮಾಡಿದ ಸಾಧನೆ ಬಾಹುಬಲಿಯದ್ದು. ಆದಿತೀರ್ಥಂಕರರು 6 ತಿಂಗಳು, ವರ್ಧಮಾನರು 4 ತಿಂಗಳು ಕಾಲ ತಪಸ್ಸು ಮಾಡಿದವರು. ಆದರೆ ಬಾಹುಬಲಿ ಸತತ ಒಂದು ವರ್ಷ ನೀರು, ಆಹಾರ, ನಿದ್ರೆ, ವಿಶ್ರಾಂತಿಗಳಿಲ್ಲದೆ ನಿಂತಲ್ಲೇ ನಿಂತು ದೇಹದ ಸುತ್ತ ಬಳ್ಳಿ ಹುತ್ತುಗಳ ಆವರಿಸಿದರೂ ಲೆಕ್ಕಿಸದೆ ಅತ್ಯಂತ ಕಠಿಣತಮ ತಪಸ್ಸು ಮಾಡಿದರು. ದೀಕ್ಷಾ ಕಲ್ಯಾಣ, ಕೇವಲ ಜ್ಞಾನ ಕಲ್ಯಾಣ, ನಿರ್ವಾಣ ಕಲ್ಯಾಣ, ಹೀಗೆ ಕೇವಲ 3 ಕಲ್ಯಾಣಗಳನ್ನು ಉಳ್ಳವರಾದರೂ ಬಾಹುಬಲಿಗೆ ಮಸ್ತಕಾಭಿಷೇಕದ ಭಾಗ್ಯ ದೊರೆಯಿತು. ಬಾಹುಬಲಿಗೆ ಇದರ ಭಾಗ್ಯ ದೊರೆಯಿತು ಎನ್ನುವುದಕ್ಕಿಂತ ಅವರ ಮಸ್ತಕದ ಮೇಲೆ ಅಭಿಷೇಕ ಮಾಡುವ ಪುಣ್ಯವು ನಮ್ಮದಾಗಿದೆ. ಕೇವಲ ಜೈನ ಧರ್ಮ ಮಾತ್ರವಲ್ಲ, ಯಾವ ಧರ್ಮದಲ್ಲೂ ಇಷ್ಟೊಂದು ಕಾಠಿಣ್ಯದಿಂದ ತಪಸ್ಸು ಮಾಡಿ ಕೇವಲ ಜ್ಞಾನ ಪಡೆದ ನಿದರ್ಶನಗಳಿಲ್ಲ. ಹಾಗಾಗಿ ಬಾಹುಬಲಿಯದ್ದು ಎಲ್ಲ ರೀತಿಯಲ್ಲೂ ಶ್ರೇಷ್ಠ, ಉನ್ನತ ವ್ಯಕ್ತಿತ್ವ. ಈ ಕಾರಣದಿಂದಲೇ ಅವರು ಜಗದ್ವಂದ್ಯರು. ಇವರ ಅಪ್ರತಿಮ ಗುಣಗಳನ್ನು ನೆನೆಯದ ಜೀವವಿಲ್ಲ. ತನ್ನ ವ್ಯಕ್ತಿತ್ವ, ಸಹನೆ, ತಾಳ್ಮೆಗಳಿಂದ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ, ಧ್ಯಾನದಿಂದ ಸಿದ್ಧಿ ಎಂಬ ಅವರ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪುನೀತರಾಗೋಣ.